ಇನ್ನಾದರೂ BJPಯವರು ಅರ್ಥೈಸ್ಕೊಳ್ಬೇಕು, ಸುಳ್ಳುಗಳು ನಡೆಯೋದಿಲ್ಲ. ನಿಮಗೆ 4-5 ದಿವಸ ಮಾಧ್ಯಮದಲ್ಲಿ ಪ್ರಚಾರ ಸಿಕ್ತು ಅನ್ನೋ ಸಮಾಧಾನ ಇರ್ಬೋದು, ಆದರೆ ಸುಳ್ಳು ಭಾಳ ದಿವಸ ನಡೆಯೋದಿಲ್ಲ. ಈ ಚುನಾವಣೆಯ ಪರಿಣಾಮ ಸುಳ್ಳುಗಳನ್ನು ಸೋಲಿಸಿದೆ. ಸಮಾಜವನ್ನು ಒಡೆಯುವಂಥ ಆ ಕೆಟ್ಟ ಶಕ್ತಿಗಳಿಗೆ ತಕ್ಕದಾದ ಶಾಸ್ತಿ ಮಾಡಿದೆ. ತೇಜೋವಧೆ ಮೂಲಕ ರಾಜಕಾರಣ ಮಾಡ್ತೀವಿ ಅನ್ನುವಂಥ ಆ ಪ್ರಯತ್ನಕ್ಕೆ ಸಮಾಜ ತನ್ನ ತಿರಸ್ಕಾರ ಭಾವವನ್ನು ತೋರಿಸಿದೆ. ಏನು ಈ ಚುನಾವಣೆಯೊಳಗೆ ಕೆಟ್ಟ ಭಾಷೆ, ಕೆಟ್ಟ ಸಂಸ್ಕೃತಿ, ಕೆಟ್ಟ ರಾಜಕೀಯ ನಿಲುವುಗಳು, ಸತ್ಯಕ್ಕೆ ದೂರವಾದ ವಿಚಾರಗಳು, ವಿಷಯಗಳನ್ನು ಇಟ್ಕೊಂಡು ಏನು ತಾವು ಏನಾದರೂ ಮಾಡಿ ಗೆಲುವು ಪಡಿಲೇಬೇಕು ಅಂಥೇಳಿ ಪ್ರಯತ್ನ ಮಾಡ್ತಾಯಿದ್ರಿ, ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಅಪಜಯ, ಸೋಲು ಆಗಿರೋದು ನೀವಿನ್ನಾದರೂ ಮನಗಂಡು ಉತ್ತಮ ರೀತಿಯ ರಾಜಕಾರಣವನ್ನು, ಸುಸಂಸ್ಕೃತ ರಾಜಕಾರಣವನ್ನು ಮಾಡಬೇಕು ಅಂಥೇಳಿ ಅಪೇಕ್ಷೆ ಮಾಡ್ತೀನಿ. ಇನ್ನು ರಾಷ್ಟ್ರ ರಾಜಕಾರಣದೊಳಗೆ ವಯನಾಡಿನೊಳಗೆ ನಮಗೆ ದೊರೆತಿರ್ತಕ್ಕಂಥ ಗೆಲುವು 3,68,000 ಮತಗಳ ಅಂತರದಿಂದ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರು ಆಯ್ಕೆಯಾಗಿದ್ದಾರೆ. ಅವರ ಆಯ್ಕೆಯನ್ನು ಅತ್ಯಂತ ಸಂತೋಷದಿಂದ ದೇಶ ಗಮನಿಸ್ತಾ ಇದೆ. ಈ ಚುನಾವಣೆ ಪರಿಣಾಮಗಳೇನಿದಾವೆ, ನಮ್ಮ ಕರ್ನಾಟಕದ ಚುನಾವಣಾ ಪರಿಣಾಮಗಳು, ಇದು ಕೇವಲ BJPಯನ್ನು ಸೋಲಿಸಿಲ್ಲ, ಇದು ಸುಳ್ಳು ಹೇಳತಕ್ಕಂಥ ಆ ಪ್ರವೃತ್ತಿಯ ಮೋದಿಯವರನ್ನು, ಶಾ ಅವ್ರನ್ನ ಸೋಲಿಸಿದೆ.